ಇದು ಯೂಟ್ಯೂಬ್ ಸರ್.
ಸರ್, ನೀವೇ ಹಾಕಿ ಸರ್. ಹಾಕ್ತೀವಿ ಫಸ್ಟ್
ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಇಂಟ್ರೊಡ್ಯೂಸ್ ಮಾಡಿ, ಇವ್ರ ಅಧ್ಯಕ್ಷರು ಇವರು ಏನಿದಾರೆ ಅವ್ರು ಹೇಳಿ.
ಸರ್,
ಸರ್ ನೀವು ಹೇಳಿ.
ತಳವರು ಮಂಜಾಪುರ ಅವರು, ಅಧ್ಯಕ್ಷರು ಎಸ್ ಪರಶುರಾಮರವರು, ಉಪಾಧ್ಯಕ್ಷರು ಎಂ ಅಬ್ದುಲ್ ಸಾಹೇಬ್, ಇವರು ನಿರ್ದೇಶಕರು ಆದೇಶ್ ನಾಯ್ಕ ಅಂತ ಹೇಳಿ, ಇವರು ನಿರ್ದೇಶಕರು ಗಿಡ್ಡಳ್ಳಿ ನಾಗರಾಜ್ ಅವರು, ನಿರ್ದೇಶಕರು ವಿರೂಪಾಕ್ಷಣ್ಣ ಮತ್ತು ನಿರ್ದೇಶಕರು ವಿಷ್ಣುಕಾಂತ್ ಅವರು. ಇವರು ನಿರ್ದೇಶಕರು ತಿಮ್ಮನಾಯ್ಕ ಅವರು, ಅವರು ನಿರ್ದೇಶಕರು ಕಿಕ್ಕೇರಿ ಬಸಣ್ಣನವರು ಸರ್, ನಿರ್ದೇಶಕರು ಪ್ರಕಾಶ್ ಗೌಡರು, ಅವರು ನಿರ್ದೇಶಕರು ಹನುಮಂತಪ್ಪನವರು ಸರ್.
ಹಾಕ್ಕೊಂಬಿಡಿ.
ಕೋಲಾರ ಶಾಸಕರು ಹಂಗೆ ಸರ್. ನೀವೇ ಹಾಕಿ ಕೊಡಿ. ಟೋಪಿಗಳು ಓಪನ್ ಮಾಡಿ. ಕೊಡಿ.
ಉಪಾಧ್ಯಕ್ಷರು.
ಎರಡು. ಓಪನ್ ಮಾಡಿ ಬೇಗ ಬೇಗ. ಇದೆಯಾ? ಅಲ್ಲಿ ಹೋಗಿ ಸ್ವೀಟ್ ಎತ್ಕೊಂಬ ಬಾಲಾಜಿ. ಸ್ವೀಟು ಸ್ವೀಟ್ ತಗೊಂಬ. ಇಲ್ಲ, ಈಗಲೇ ಕೊಡು.
ಒಂದೇ ಸರಿಗೆ ನಾನು.
ಹೋಗೋ ಕೊಡಿ.
ಅಲ್ಲ ಸರ್, ಈಗಲೇ ಹಂಗೆ ಇಟ್ಕೊಳ್ಳಿ. ಹಂಗೆ. ಇಲ್ಲ ಇಲ್ಲ, ಪರವಾಗಿಲ್ಲ.
ಸರ್, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು TAPCMSನ ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಈ ದಿವಸ ಈ TAPCMS Mulbagal ಇದಕ್ಕೆ ನಾವು ಭೇಟಿ ನೀಡಿದ್ವಿ. ಇಲ್ಲೆಲ್ಲ ನಮಗೆ ಈ ಸಂಘದ CEO ಮತ್ತು ನಿರ್ದೇಶಕರುಗಳು ಮತ್ತು ಅಕೌಂಟೆಂಟ್ಗಳು ಮತ್ತು ಎಲ್ಲರೂ ಸೇರಿ ನಮಗೆಲ್ಲ ಈ ಸಂಘ ಮಾಡ್ತಕ್ಕಂಥ ವ್ಯವಹಾರಗಳನ್ನ ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ನಮಗೆ ವಿವರಣೆ ಸಲ್ಲಿಸಿದ್ರು. ಈ ಸಂಘದ ಅಧ್ಯಕ್ಷರು ಮತ್ತು ಎಲ್ಲರೂ ಈ ಬೋರ್ಡ್ ಬಂದಾಗಿಂದ ಈ 3 ವರ್ಷದಿಂದ ಸತತವಾಗಿ 3 ವರ್ಷ ಕೂಡ ಅವರೇಜ್ 20 ಲಕ್ಷಗಳಿಂದ ಮೇಲ್ಪಟ್ಟು ಲಾಭ ಗಳಿಸುತ್ತಾ ಬಂದಿರೋದನ್ನು ನಮಗೂ ಕೂಡ ಮಾಹಿತಿ ನೀಡಿದ್ರು. ಇದಕ್ಕೆ ನಾವು ಲಾಭ ಗಳಿಸಿರ್ತಕ್ಕಂಥ ಬಂದಿರೋದನ್ನ ನಾವೆಲ್ಲ ಮನಗಂಡು ಇದಕ್ಕೆ ಬಹಳ ತುಂಬಾ ಖುಷಿ ಪಟ್ವಿ. ಯಾಕಂದ್ರೆ ನಾವು ಕೂಡ ಇಂಥ ಸಂಘದ ಇದೇ ರೀತಿ ಅಭಿವೃದ್ಧಿ ಮಾಡ್ಬೇಕಂತ ನಮ್ಮೆಲ್ಲರೂ ಒಂಥರ ಪಣ ತೊಟ್ಟಕ್ಕಂತ ಕೂಡ ನಾವು ಹೇಳಕ್ ಇಷ್ಟಪಡ್ತೇವೆ. ಯಾಕಂದ್ರೆ ಇಂಥ ಸಂಸ್ಥೆಗಳು ಬೆಳೀಲಿ, ಇದೇ ರೀತಿ ಕೂಡ ಎಲ್ಲ ಸಹಕಾರ ಮತ್ತು ಸಹಾಯ ಮುಂದುವರಿಲಿ ಅಂತಂದೇಳಿ ಇವರೆಲ್ಲ ಈ ಆಡಳಿತ ಮಂಡಳಿಯವರಿಗೂ ಮತ್ತು ಸಿಬ್ಬಂದಿಯವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಹಾಗೂ ಈ ಸಂಸ್ಥೆ ಇಷ್ಟು ಬೆಳೆಯಕ್ಕೆ ಕಾರಣ ಅಂದ್ರೆ ಈ ಭಾಗದ ಶಾಸಕರಂತ ಸನ್ಮಾನ್ಯ ಶ್ರೀ ಜಿ ಮಂಜುನಾಥ್ ಸಾಹೇಬ್ರವರು ಈ ಸಮಿತಿ, ಈ ಸಂಘದ ಕೋಲಾರ ಈ ಸಂಘದ ಅಧ್ಯಕ್ಷರಾಗಿದ್ದಾರೆ ಅಂತ ಅವರು ಕೂಡ ಈ ಸಂಸ್ಥೆಗೆ ಯಥೇಚ್ಛವಾಗಿ ಕಾರ್ಯನಿರ್ವಹಿಸುತ್ತಾ ಮತ್ತು ಕೊಡುಗೆಗಳನ್ನು ನೀಡುತ್ತಾ ಬಂದಿರೋ ಸಂಸ್ಥೆ ಬೆಳೆಯಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಸಹಾಯವಾಗತ್ತೆ ಅಂತಂದೇಳಿ ನಮ್ಮ CEO ಸಾಹೇಬರು ಕೂಡ ತಿಳಿಸಿದರು. ಅವರಿಗೆ ಹೃತ್ಪೂರ್ವಕವಾದ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಇಲ್ಲ, ನಮ್ಮ ದಾವಣಗೆರೆ ಜಿಲ್ಲಾ ಸಹಕಾರಿ ಯೂನಿಯನ್ ಅವರು ಮತ್ತು ವಿಜಯನಗರ ಜಿಲ್ಲಾ ಸಹಕಾರಿ ಯೂನಿಯನ್ ಅವರು ಈ Mulbagal TAPCMS ಬಹಳ ಚೆನ್ನಾಗಿದೆ ನೋಡಿ, ಅಲ್ಲೆಲ್ಲ ವಿವಿಧ ರೈತರಿಗೆ ಸಿಗತಕ್ಕಂಥ ವಸ್ತುಗಳನ್ನ ಮತ್ತು ವ್ಯವಸಾಯ ಸಾಮಗ್ರಿಗಳನ್ನ ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಬುಕ್ ಸ್ಟಾಲ್ಗಳನ್ನು ಎಲ್ಲ ಬ್ರಾಂಚ್ ಕಚೇರಿಗಳನ್ನು ಓಪನ್ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆಲ್ಲರಿಗೂ ಅಂತ ಥರ ಬಿಸ್ನೆಸ್ಗಳು ಸ್ಟಾರ್ಟ್ ಆಗಿರೋದ್ರಿಂದ ಅಲ್ಲಿ ಸಂಸ್ಥೆ ಬಹಳ ಚೆನ್ನಾಗಿದೆ. ಇದೇ ರೀತಿ ಇಂಥ ಸಂಸ್ಥೆಗಳು ಇರಲಿ ನೋಡಿ ಅಂತಂದೇಳಿ ನಮಗೆಲ್ಲ ಗೈಡ್ಲೈನ್ಸ್ ಕೊಟ್ರು ಸರ್, ಹಂಗೆ ಬಂದ್ವಿ.
ಈ ಹಿಂದೆ ಬೇರೆ ಎಲ್ಲಾದ್ರೂ ಬೇರೆ ಒಂದು ತಾಲೂಕು ಕಚೇರಿಗೆ ಹೋಗಿದ್ರ ನೀವು ಈ ತರ?
ಇಲ್ಲ, ಈಗ ಇನ್ಮೇಲಿಂದ ಈ ಮುಳಬಾಗಿಲು ಫಸ್ಟ್ ನೋಡ್ಕೊಂಡಿದ್ದೇವೆ. ಇನ್ ಮುಂದೆ ನಾವು ವಿವಿಧ ಇದೇ ತರಹದ ಸಂಘಗಳಿಗೆ ನಾವು ಭೇಟಿ ನೀಡಿ ನಾವು ಮಾಹಿತಿ ಪಡೆಯಲಿಕ್ಕೆ ಬಂದಿದ್ದೇವೆ. ಇಲ್ಲ, ಈ ಸಂಸ್ಥೆ ಎಲ್ಲ ಸಂಪೂರ್ಣ ವ್ಯವಹಾರಗಳನ್ನು ನಮಗೆ ತಿಳಿಸಿರೋದ್ರಿಂದ ಇದೇ ರೀತಿ ಕೂಡ ನಾವು ನಮ್ಮ ಸಂಸ್ಥೆಯನ್ನ ಬೆಳೆಸಕ್ಕಂತಂದೇಳಿ ನಮಗೆಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಇಲ್ಲ, ಅವ್ರು ಹಾಕಿಕೊಟ್ಟಂತ ಮಾರ್ಗದರ್ಶನಗಳು ಏನಿದಾವಲ್ಲ ನಮ್ಮ ತಾಲೂಕು ಕೂಡ ಇದೇ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸ್ತೇವೆ.
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು TAPCMS ವತಿಯಿಂದ ಈ ಮುಳಬಾಗಿಲು ಸೊಸೈಟಿಗೆ ಭೇಟಿ ನೀಡಿದಾಗ ಇಲ್ಲಿಯ ಶಾಸಕರೇ ಇದರ ಅಧ್ಯಕ್ಷ ಆಗಿರೋದ್ರಿಂದ ಬಹಳ ಅಭಿವೃದ್ಧಿ ಪಥದಂತ ಸಾಗ್ತಾ ಇದೆ. ಈ ಕ್ಷೇತ್ರದ ಈ ಕೋಲಾರ ಜಿಲ್ಲೆ ಕೋಲಾರ ತಾಲೂಕಿನ ಶಾಸಕರಾದ ಕೊತ್ತೂರು ಮಂಜಣ್ಣವರು ಈ ಮುಳಬಾಗಿಲು TAPCMSನ ಅಧ್ಯಕ್ಷರಾಗಿರೋದ್ರಿಂದ ಇಲ್ಲಿ CEO ಅಷ್ಟೇ ಆಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ಅವರ ಸಿಬ್ಬಂದಿ ಅವರಿಗೆ ಎಲ್ಲ ತರಹದ ಸಹಕಾರ ನೀಡುವುದರಿಂದ ಇಲ್ಲಿರೋ ರೈತರಿಗೆ ಮತ್ತು ಇಲ್ಲಿ ಈ ತಾಲೂಕಿಗೆ ಈ TAPCMS ಇಂದ ಏನು ಅನುಕೂಲ ಆಗಬೇಕು ಅದೆಲ್ಲ ತ್ವರಿತಗತಿಯಲ್ಲಿ ಸಾಗ್ತಾ ಇದೆ ಎಂದು ನಾವಿಲ್ಲಿ CEO ಮುಖಾಂತರ ಕೇಳ್ಪಟ್ವಿ. ಇದೇ ರೀತಿ ಕೊತ್ತೂರು ಮಂಜಣ್ಣವರು MLA ಅಲ್ಲ, MLA ಆದರೂ ಈ Mulbagal TAPCMSಗೆ ಅತಿ ಹೆಚ್ಚಿನ ಸಹಕಾರ ಕೊಟ್ಟು Mulbagal TAPCMS ಅನ್ನು ಇನ್ನು ಅತಿ ಎತ್ತರಕ್ಕೆ ಒಯ್ಬೇಕೆಂದು ನಾವು ವಿನಂತಿ ಮಾಡ್ಕೊಳ್ತೇವೆ.
2015ರಿಂದ ಸತತವಾಗಿ ಅಲ್ಲಿ ಹರಪನಹಳ್ಳಿ TAPCMS ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ TAPCMS ಇಂದು ಪೆಟ್ರೋಲ್ ಬಂಕು ಮತ್ತೆ ಗೋಡಾಮ್ಗಳು, ಅನೇಕ ಸ್ಟಾಲ್ಗಳು ಕೂಡ ಅಲ್ಲಿ ನಿರ್ಮಾಣ ಆಗಿದೆ. 5 ವರ್ಷ ಅವಧಿಯಲ್ಲಿ ಒಂದ್ಸಲ ನಾವು ಪ್ರವಾಸ, ಅಧ್ಯಯನ ಪ್ರವಾಸವನ್ನು ಹಮ್ಮಿಕೊಳ್ತೇವೆ. ಇಡೀ ದೇಶದಂತ ಎಲ್ಲ TAPCMS, PACS ನಾವು ಪ್ರವಾಸವನ್ನು ಕೈಗೊಳ್ತೇವೆ. ಹಾಗಾಗಿ ಈಗ ನಾವು ಬರೋ ಮುಂದೆ ಅಲ್ಲಿ ಚಿಂತಾಮಣಿ ತಾಲೂಕು ಇದು ಕುರುಬೂರು PACS ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಲ್ಲಿ ಕೂಡ ಅಲ್ಲಿ ಭೇಟಿ ನೀಡಿ ಬಂದ್ವಿ. ಹಾಗೆ ಇಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಸಾಹೇಬರು ಕೂಡ ಇಲ್ಲಿ ಅಧ್ಯಕ್ಷರು ಇದ್ದಾರೆ, ಶಾಸಕರೇ ಅಧ್ಯಕ್ಷರಿದ್ದಾರೆ, ಇದು Mulbagal TAPCMS ಅಧ್ಯಕ್ಷರಿದ್ದಾರೆ ಅಂತೇಳಿ ಮಾಹಿತಿ ಬಂತು. ಹಂಗಾಗಿ ಇಲ್ಲಿ ಭೇಟಿ ನೀಡಿದ್ವಿ. ಇಲ್ಲಿ ಶಾಸಕರು ಅನೇಕ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅನೇಕ ಸ್ಟಾಲ್ಗಳು, ವಿವಿಧ ಪದಾರ್ಥಗಳನ್ನ ಇಲ್ಲಿ TAPCMS ಇಂದಾನೆ ಅವರು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಅವರು ನಿಜವಾಗ್ಲೂ ಸಹಕಾರ ಇದ್ರ ಮೇಲೆ ಅವರಿಗೆ ಕಳಕಳಿ ಇದೆ ಈ ಶಾಸಕರಿಗೆ ಇವತ್ತು. ಯಾಕಂತಂದ್ರೆ ಇಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಒಂದು ಕಂಟೆಸ್ಟ್ ಅನ್ನು ಮಾಡುವಂತ ಸನ್ನಿವೇಶ ಇತ್ತು. ಆ ಕೋಲಾರಲ್ಲಿ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಟಿವಿಲಿ ನೋಡ್ತಾ ಇದ್ವಿ. ಹಾಗೆ ಕಾರಣಾಂತರದಿಂದ ಸಿದ್ದರಾಮಯ್ಯ ಸಾಹೇಬರು ಚಾಮುಂಡಿ ಕ್ಷೇತ್ರಕ್ಕೆ ಹೋದಾಗ ಇಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಸಾಹೇಬ್ರಿ ಅವರಿಗೆ ಟಿಕೆಟ್ ಕೊಟ್ರು. ಅವರು ಜಯಭೇರಿಯನ್ನು ಗೆಲ್ಸಿದ್ದಾರೆ, ಗೆದ್ದಿದ್ದಾರೆ. ಹಾಗಾಗಿ ಇಲ್ಲಿ ನಮ್ಮ TAPCMS ಅನ್ನ ಒಳ್ಳೆ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗಾಗಿ ಅದು ಸಹಕಾರ ಧುರೀಣರು, ಸಹಕಾರದ ದೊರೆ ಅಂತ ಹೇಳಿದ್ರು ಅವರಿಗೆ ತಪ್ಪಾಗ್ಲಾರ್ದಂಥದ್ದು. ಯಾಕಂತಂದ್ರೆ ಇವತ್ತು ರಾಜ್ಯದಂತ ಅವರಿಗೆ ಸಹಕಾರ ಪ್ರಶಸ್ತಿಯನ್ನು ಸಿಕ್ಕಿದೆ. ಹಾಗೇನೆ ಇಲ್ಲಿ ಅನೇಕ ಜನ ಇಲ್ಲಿ ಬ್ಯಾಕ್ವರ್ಡ್ಸು, SC STಗಳು, ದಲಿತರು ಮತ್ತೆ ಎಲ್ಲಾ ಜನಾಂಗದ ಬಡವರು ಇರೋದ್ರಿಂದ ಅವರು ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಯಶಸ್ವಿನಿ ಸ್ಕೀಮ್ ಅನ್ನು ಬಂದಿದೆ ಬಂಧುಗಳೇ. ಹಾಗಾಗಿ ಆ ಸ್ಕೀಮಿಗೆ ಒಬ್ಬ ಸದಸ್ಯರಿಗೆ 100 ರೂಪಾಯಿ ಅಂತೆ, 5 ಸದಸ್ಯರಿದ್ರೆ 500 ರೂಪಾಯಿ ಅಂತೆ. ಅದಕ್ಕೆ ವೆಚ್ಚವನ್ನು ಶಾಸಕರೇ ಭರಿಸ್ತಾ ಇರೋದ್ರಿಂದ ಅವರಿಗೆ ಧನ್ಯವಾದಗಳನ್ನು ಈ ಸಂಸ್ಥೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಒಂದ್ಸಲ ಅವರು ಇನ್ನೂ ನಿರಂತರವಾಗಿ ಇಲ್ಲಿ ಶಾಸಕರಾಗಿ ಸಹಕಾರ ರಂಗಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಒಂದೆರಡು ಮಾತನ್ನು ಮುಗಿಸುತ್ತೇನೆ. ಧನ್ಯವಾದ. ಇಲ್ಲಿ ಬಹಳ ವ್ಯತ್ಯಾಸ ಇದೆ. ನಮ್ TAPCMSಗೂ ಇಲ್ಲಿ Mulbagal TAPCMSಗೂ ಬಹಳ ವ್ಯತ್ಯಾಸ ಇದೆ. ಯಾಕಂತಂದ್ರೆ ಒಂದು ಶಾಸಕರು ಆಶ್ರಯದಡಿಯಲ್ಲಿ ಈಗ ಅನೇಕ ಒಂದು ಹೊಸ ಹೊಸ ಉದ್ದೇಶಗಳನ್ನು ಇಟ್ಕೊಂಡು ಅವರು ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಈ ಶಾಸಕರ ಒಂದು ಮಾರ್ಗದರ್ಶನದ ಆಧಾರದಲ್ಲಿ ನಾವು ಹರಪನಹಳ್ಳಿ TAPCMS ಅನ್ನ ಬೆಳೆಸಬೇಕು ಅಂತ ಹೇಳಿ ಒಂದು ಇದು ಮಾಡ್ತಾ ಇದ್ವಿ. ಇಲ್ಲಿ ಒಂದು ಮುಳಬಾಗಲು ತಾಲೂಕಿನ TAPCMS ಮಾದರಿ TAPCMS. ಅದೇ ರೀತಿಯಲ್ಲಿ ನಾವು ಹರಪನಹಳ್ಳಿ TAPCMS ಅನ್ನು ಮುಂಚೂಣಿಯಲ್ಲಿ ತರಬೇಕು. ಆ ಶಾಸಕರು ಮಾಡಿರುವಂತ ಒಂದು ಎಲ್ಲ ಕಾರ್ಯಗಳನ್ನು ನಾವು ಅಲ್ಲಿ ಜನಗಳಿಗೆ ನಾವು ಹೇಳ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ.
ಇವತ್ತು Mulbagal TAPCMS ಇದಕ್ಕೆ ವಿಸಿಟ್ ಬಂದಿದ್ರು. ವಿಜಯನಗರ ಜಿಲ್ಲೆಯಿಂದ ಹರಪನಹಳ್ಳಿ Harapanahalli TAPCMS ಇಂದ ಇವತ್ತು ನಮ್ಮ ಸೊಸೈಟಿಯಿಂದ ಮಾಡಿದಂಥ ನಾವು ಏನು ಅಭಿವೃದ್ಧಿ ಕಾರ್ಯಗಳನ್ನು ಅವರಿಗೆಲ್ಲ ತಿಳಿಸ್ಕೊಟ್ಟಿದ್ದೀವಿ. ನಮ್ಮ ಟರ್ನ್ ಓವರ್ ಏನಿದೆ, ನಾವು ಏನೇನೋ ವ್ಯವಹಾರ ಮಾಡ್ತಾ ಇದೀವಿ ಅನ್ನೋದನ್ನ ಅವರು ತುಂಬಾ ಸಂತಸ ಪಟ್ಟರು. ನಾವು ಇದನ್ನ ಅಳವಡಿಸ್ಕೊಡ್ತೀವಿ. ಅವರು ಪ್ರತ್ಯೇಕವಾಗಿ ಅವರು ಬೇರೆ ಬೇರೆ ವ್ಯವಹಾರಗಳು ಮಾಡ್ತಾ ಇದ್ದಾರೆ, ಅದನ್ನ ಇಲ್ಲಿಂದನೂ ಅಲ್ಲಿ ಅಳವಡಿಸ್ಕೊಡ್ತೀವಿ ಅಂತೇಳಿ ಅವರು ತುಂಬಾ ಖುಷಿ ಪಟ್ಟಿದ್ದಾರೆ. ಇದಕ್ಕೆ ನಮ್ಮ ಅಧ್ಯಕ್ಷರು, ಆಡಳಿತ ಮಂಡಳಿ ಮತ್ತು ನಮ್ಮ ಸ್ಟಾಫ್ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.